ಅವರಲ್ಲಿ ಏನು ಸತ್ಯ ಇಲ್ಲ. ನಾನು ಇಲ್ಲಿ ಬಂದಾಗೆಲ್ಲ ನನ್ನ ಕುರ್ಚಿ ಭೇಟಿಯಾದ.
ಚಾಮರಾಜನಗರ ಜಿಲ್ಲೆ ಅಂದ್ರೆ ತಮಗೆ ವಿಶೇಷವಾದಂತಹ ಪ್ರೀತಿ ಕಾಳಜಿ ಇದೆ. ಜೊತೆಗೆ ಯಾರೇ ಸಿಎಂ ಆದ್ರೂ ಕೂಡ ಚಾಮರಾಜನಗರ ಜಿಲ್ಲೆಗೆ ಬರಕ್ಕೆ ಹೆದರ್ತಾ ಇದ್ರು. ತಾವು ಸಚಿವರಾಗಿ ಬಂದಿದ್ದೀರಾ, ನಿನ್ನೆ ಕೂಡ ಒಂದು ಐತಿಹಾಸಿಕ
ಮುಂದಕ್ಕೆ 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 ಸರ್, ಮುಂದಕ್ಕೆ ಸರ್.
ಸಂಪುಟ ಸಭೆನೇ ನಡೆಸಿದ್ರ ಸರ್ ಚಾಮರಾಜನಗರ
ದಿನಕ್ಕೆ ಸಾಕ್ಷಿಯಾಗಿದೆ ಸರ್, ನಡೆಸಿದೀರಾ.
ಸಂಪೂರ್ಣ ಸಭೆ ನಡೆಸಿದ್ರು. ಸರ್, ಸರಿ
ಈಗ ಮೈಸೂರು ಡಿವಿಷನ್ ಮಾಡಬೇಕಾಗಿದೆ, ಮಾದೇಶ್ವರ ಬೆಟ್ಟದಲ್ಲಿ ಮಾಡೋಣ ಅಂತ ಸಜೆಸ್ಟ್ ಮಾಡಿದ್ರು ಮಾಡಿದೀವಿ.
ಸರ್. ಸ್ವಲ್ಪ ಹಿಂದೆ ಸರ್, ಹಿಂದೆ ಹಿಂದೆ ಬನ್ನಿ, ಹಿಂದೆ.
ಬಟ್ ಚಾಮರಾಜನಗರ ಜಿಲ್ಲೆ ಬಹಳ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ, ಅದಕ್ಕೆ ಸ್ವಲ್ಪ ವಿಶೇಷ ಗಮನ ಕೊಡಬೇಕು.
ಸರ್ ಒಂದು ಸರ್, ಚಾಮರಾಜನಗರಕ್ಕೆ ಬಂದರೆ ಅಧಿಕಾರ ಹೋಗುತ್ತೆ ಅಂತ ಹೇಳಿ ಒಂದು ಹಳೆ ಪಟ್ಟಿ ಇತ್ತು ಸರ್, ಅದನ್ನ
ಜೊತೆಗೆ ಇಟ್ಕೊಳ್ಳಿ ಸರ್, ಜೊತೆಗೆ ಎಲ್ಲ ಕೆಲವೆಲ್ಲ
ಅದನ್ನೆಲ್ಲ ತೊಲಗಿಸಿದೀರಾ ಸರ್, ತಾವೀಗ
ತೆಗೆದಾಕ್ತೀರಾ ಸರ್ ನೀವು?
ಅವೆಲ್ಲ ಮೂಢನಂಬಿಕೆಗಳು, ಅವರಲ್ಲಿ ಏನು ಸತ್ಯ ಇಲ್ಲ.
ತೊಳೆದಾಕಿದ್ದೀರಾ?
ಅದೇನಾಗಿದೆ, ಮೌಢ್ಯಗಳು ಇದಾವಲ್ಲ, ಅದರಿಂದೇನೆ ಸಮಾಜದಲ್ಲಿ ಬಹಳಷ್ಟು ಪ್ರಗತಿಗೆ ಅಡ್ಡ ಬಂದಿರತಕ್ಕಂಥದ್ದು. ಅದಕ್ಕೆ ಈಗ ನಾನು ಒಂದು 15-20 ಸಾರಿ ಬಂದಿರ್ಬೇಕು ನಾನು ಚಾಮರಾಜನಗರ. ನಾನು ಎರಡನೇ ಸಾರಿ ಮುಖ್ಯಮಂತ್ರಿ ಅಂತಲ್ಲ.
ಹೌದು,
ಇಲ್ಲಿ ಬಂದಾಗಲೆಲ್ಲ ಗಟ್ಟಿ ಆಗ್ತಾ ಇದೆ, ಗಟ್ಟಿ ಆಗ್ತಾ ಇದೆ ಸರ್.
ನಿಮ್ಮ ಕುರ್ಚಿ ಗಟ್ಟಿ ಆಗತ್ತೆ ಅಂತ ಯಾವಾಗ್ಲೂ ಹೇಳ್ತೀರಾ ಸರ್.
ಗಟ್ಟಿ ಆಗ್ತಾ ಇದೆ.
ಚಾಮರಾಜನಗರ ಬಂದಾಗೆಲ್ಲ ನನ್ನ ಕುರ್ಚಿ ಗಟ್ಟಿ ಆಗತ್ತೆ ಅಂತ.
ಅದನ್ನೇ ನಾನು ನಾನು ಇಲ್ಲಿ ಬಂದಾಗೆಲ್ಲ ನನ್ನ ಕುರ್ಚಿ ಭೇಟಿಯಾದ
ಸರ್.
ನಿನ್ನೆ ಪ್ರಾಧಿಕಾರದ ಸಭೆ ಕೂಡ ಆಯ್ತು ಸರ್, ಏನೆಲ್ಲ ವಿಶೇಷ ಸೂಚನೆಗಳನ್ನ ಕೊಟ್ಟಿದ್ದೀರಾ ಸರ್, ಅನುಮೋದನೆ?
ಹೇಳಿದ್ದೀನಿ, ಸೂಚನೆ ಕೊಟ್ಟಿದ್ದೀನಿ.
ಹಾ ಸರ್.
ಒಂದು ಕ್ಲೀನ್ಲಿನೆಸ್ ಇರಬೇಕು, ಎರಡನೇದು ಈ ಇದು ಮದ್ಯ ನಿಷೇಧ, ಚಾಮುಂಡಿ ಬೆಟ್ಟದ ಅಲ್ಲ ಮಾದೇಶ್ವರ ಬೆಟ್ಟದ ಮೇಲೆ ಆಗ್ಬಾರ್ದು.
ಪಾನ ಮಧ್ಯಮ
ಮೂರನೇದು ಲಾಡು ಇದೆಯಲ್ಲ, ಅದನ್ನ ಕಮ್ಮಿ ರೇಟ್ನಲ್ಲಿ ಈಗ
ಲಾಡು
ತಿರುಪತಿಗೆ ಹೋಗಿ
ತಿರುಪತಿನಲ್ಲಿ ಏನ್ ಮಾಡ್ತಾರೆ ಅದೇ ರೀತಿಯಾಗಿ ನೋಡ್ಕೊಂಡು ಇದು ಮಾಡಬೇಕು.
ನೋಡ್ಕೊಂಡು ಇನ್ಫ್ರಾಸ್ಟ್ರಕ್ಚರ್
ಆಮೇಲೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಬೇಕು ಅದನ್ನೆಲ್ಲ ಮಾಡಬೇಕು.
ಸರ್, ವಿನಯ್ ಕುಲಕರ್ಣಿ ಅವ್ರ ಮನೆ ಮೇಲೆ, ವಿನಯ್ ಕುಲಕರ್ಣಿ ಅವ್ರ ಮನೆ ಮೇಲೆ ಇಡಿ ದಾಳಿಯಾಗಿದೆ.
ಆಮೇಲೆ ಇಡಿಯವರು ಯಾವಾಗಲೂ ಅವರು ದ್ವೇಷದ ರಾಜಕಾರಣ ಮಾಡೋದು, ಅವ್ರು ಕೇಂದ್ರ ಸರ್ಕಾರ ಮಾಡಿಸ್ತಾರೆ ಅವ್ರಿಗೆ.
ಲೋಗೋ ಕಾಣ್ತಾ ಇಲ್ಲ.
ಈಗ ವಿನಯ್ ಕುಲಕರ್ಣಿ ಏನ್ ಗೊತ್ತಿಲ್ಲ, ಇದಕ್ಕಿದ್ದಲೇ ಅವರ ಮನೆ ಮೇಲೆ ದಾಳಿ ಮಾಡೋದು ಅಂತಂದ್ರೆ ಏನೋ ಯಾರ್ದು ಕೈವಾಡ ಇರ್ಬೇಕಲ್ಲ
ಸರ್ವಪಕ್ಷ ಸಭೆ ಬಿಟ್ಟು ನಿನ್ನೆ ಚುನಾವಣಾ ಪ್ರಚಾರಕ್ಕೆ ಹೋದ್ರು ಮೋದಿ.
ಅಲ್ವೇನ್ರಿ?
ಸರ್, ನಿನ್ನೆ ಮೋದಿ ಸರ್ವಪಕ್ಷ ಸಭೆ
ಎದುರಿಸುವ ತಂತ್ರನ ಸರ್ ಅಂತ ಸರ್?
ಬಿಜೆಪಿ ಅವ್ರಿಗೆ ಯಾಕೆ ಮಾಡಲ್ಲ? ಬಿಜೆಪಿ ಅವರೆಲ್ಲ ಸಾಚೆಗಳ
ಸರ್ ಎದುರಿಸುವ ತಂತ್ರನ ಸರ್ ಅಂತ
ದೇಶದ ರಾಜಕಾರಣ
sir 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 sir
sir, ನಿನ್ನೆ ಸರ್ವಪಕ್ಷ ಸಭೆಗೆ ಮೋದಿ ಗೈರಾಗಿದ್ರು ಸರ್.
ಸರ್. ಮೋದಿ ಅವರು ದೇಶದ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಮೋದಿ ಅವರು ದೇಶದ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಉಗ್ರ ದಾಳಿಯಲ್ಲಿ ಯಾರೇ ಭಾಗಿಯಾಗಿದ್ರು ಅವ್ರನ್ನ ಹುಡುಕಿ ಹೊಡಿತೀವಿ ಅಂತ ಹೇಳಿ ಸರ್.
ಅವ್ರು ಹೇಳಿದ್ರೆ ಇದು ಉಗ್ರ ದಾಳಿ ಆಗಿರೋದು. ಪುಲ್ವಾಮಾದಲ್ಲಿ ಹೇಳಿದ್ರು, ಪುಲ್ವಾಮಾ ಘಟನೆಯಲ್ಲಿ ಏನೇನೇನು ಹೇಳಿದ್ರು, ಅದಾದ್ಮೇಲೆಲ್ಲ ಈಗ 26 ಜನ ಒಂದಾಕಿರೋದು.
ಉಗ್ರರು
ಸರ್, ನಿನ್ನೆ ಸರ್ವ ಪಕ್ಷಕ್ಕೆ ಹೋಗಿಲ್ಲ ಸರ್.
ಉಗ್ರರ ದಾಳಿ ಅವ್ರನ್ನ ಮುಗಿಸ್ತೀವಿ ಅಂತ ಹೇಳಿದ್ರು. ನಾನು ಪೇಪರ್ ಓದಿಲ್ಲ ಇನ್ನ. ಅಲ್ಲಿ ಸರ್ವಪಕ್ಷದಲ್ಲಿ ಏನಾಗಿತ್ತು ಅಂತ ಗೊತ್ತಿಲ್ಲ ನನಗೆ.
ಮೋದಿ ಹೋಗಿಲ್ಲ ಸರ್ ಗೈರಾಜ್ಯದಲ್ಲಿ.
ಸಾಯಂಕಾಲ ಬಂತು. ಸಾಯಂಕಾಲ ಆದ್ಮೇಲೆ ನಾನು ಜನ ಇದ್ರು, ನೋಡಕ್ಕಾಗಲಿಲ್ಲ.
ಬಟ್ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಸರ್ ಅಲ್ಲಿ.
Central intelligence failure sir?
sir, ಚಂಗಡಿ ಮತ್ತೆ ಮತಾರೆ ಸ್ಥಳಾಂತರ ವಿಚಾರ.
Sir, central intelligence.